Hi friends, ಎಲ್ರಿಗೂ ಕೂಡ ನಮಸ್ಕಾರ. Arjuna ಮಾವುತ ವಿನು ಅವರೀಗ ಏನು ಹೇಳ್ತಿದ್ದಾರೆ ಅಂದರೆ, ನನಗೆ ಅದೇ ಆನೆ ಬೇಕು, ನನ್ನ Arjuna ಕತೆ ಮುಗಿಸ್ತಲ್ಲ ಒಂದು ಕಾಡಾನೆ, ಅದೇ ಆನೆಯನ್ನು ಇಟ್ಕೊಡಿ, ಅದೇ ಒಂದು ಆನೆಯನ್ನು ನಾನು ಪಳಗಿಸಿ ದಸರಾಗೆ ಕರ್ಕೊಂಬರ್ತೀನಿ, ಅಂಬಾರಿ ಒರೆಸ್ತೀನಿ ಈಗನ್ನುವಂಥ ಮಾತನ್ನ ವಿನು ಅವರು ಹೇಳ್ತಾ ಇದ್ದಾರೆ. ಸೊ ಈಗ ಮುಂದೆ ಸ್ವಲ್ಪ ದಿವಸಗಳ ಕಾಲ ಯಾವ ಒಂದು ಆನೆ ಕೆಲಸಕ್ಕೂ ಕೂಡ ಹೋಗ್ತಾ ಇಲ್ಲ. ವಿನು ಅವರು ಮನೇಲೆ ರೆಸ್ಟ್ ಮಾಡ್ತಿದ್ದಾರೆ, ಕಂಪ್ಲೀಟಾಗಿ ಮಾನಸಿಕವಾಗಿ ನೊಂದು ಹೋಗಿದ್ದಾರೆ. ಬೇರೆ ಯಾವ ಆನೆ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದಂಥ ಟೈಮ್ನಲ್ಲಿ ವಿನು ಅವರು ಅದೇ ಕಾಡಾನೆ ಬೇಕು ನನಗೆ, ನನ್ನ ಒಂದು Arjuna, ನನ್ನ ಒಂದು ಮಗ, ನನ್ನ ಒಂದು ಕಂದ Arjunನ ಪ್ರಾಣ ತೆಗೀತಲ್ಲ ಒಂದು ಕಾಡಾನೆ, ಅದೇ ಕಾಡಾನೆನ ಇಟ್ಕೊಡಿ, ನಾನು ಪಳಗಿಸ್ತೀನಿ, ನಿಜವಾಗ್ಲೂ ಅದೇ ಕಾಡಾನೆ ಮೇಲೆ ನಾನು ಒಂದು ಅಂಬಾರಿಯನ್ನು ಒರೆಸ್ತೀನಿ, ಕಂಪ್ಲೀಟಾಗಿ ಬದಲಿಸ್ತೀನಿ. ಸೊ ಎನ್ನುವಂಥ ಮಾತನ್ನ ವಿನು ಅವರು ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ನಡೆಯುವಂತಹ ಮಾತ, ತುಂಬಾನೇ ಕಷ್ಟಕರ ಅದು. ಪಳಗಿಸ್ಬೇಕು ಅಂದ್ರೆ ಒಂದು ದೊಡ್ಡ ಕಷ್ಟದ ಕೆಲಸ. ಇನ್ನು ಮೈಸೂರು ದಸರಾಗೆ ತಗೊಂಬರ್ಬೇಕು ಅಂದ್ರೆ ಸಾಕಷ್ಟು ಪ್ರೊಸೀಜರ್ಗಳಿರುತ್ತೆ, ಸಾಕಷ್ಟು ವರ್ಷಗಳು ಬೇಕಾಗುತ್ತೆ. ಆದರೆ ಅದು ನಡೆಯೋದು ತುಂಬಾನೇ ಕಷ್ಟ. ಈಗ ವಿನು ಅವರು ಸ್ವಲ್ಪ ದಿವಸಗಳ ರೆಸ್ಟ್ ಬಳಿಕ ಮತ್ತೊಮ್ಮೆ ಬೇರೆ ಆನೆಯೊಂದಿಗೆ ಕೆಲಸ ಮಾಡಲು ಶುರು ಮಾಡ್ತಾರೆ. ನೀವು ಕೂಡ ವಿನು ಅವರಿಗೆ ಆಲ್ the best ಅಂತ ಕಮೆಂಟ್ ಮಾಡಿ. ಅವರ ಒಂದು ಮುಂದಿನ ಲೈಫ್ ಚೆನ್ನಾಗಿರಲಿ. Arjunನಂತೂ ಮರೆಯೋಕೆ ಸಾಧ್ಯ ಇಲ್ಲ, ಆದರೆ Arjunನ ನೆನಪಿನಲ್ಲಿ ಒಂದು ಮುಂದಿನ ಜೀವನ ನಡೆಸಲಿ, ಮತ್ತೊಂದು ಆನೆಯೊಂದಿಗೆ ಬೇರೆ ಚೆನ್ನಾಗಿ ಕೆಲಸವನ್ನು ಕೂಡ ಮಾಡಲಿ.
ಹೇಳ್ದಂಗೆ ಅದೇ ಆನೆ ಕೊಡಲಿ ನನಗೆ, ಅದನ್ನೇ ಬೇಕಾದ್ರೆ ಪಳಗಿಸಿ ಅದನ್ನು ದಸರಾ ಥರ ಅಂತ ವ್ಯವಸ್ಥೆ ಮಾಡಿಬಿಡ್ತೀನಿ.